ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಸವೇಶ್ವರ ನಗರದ ಬಿಇಎಂಎಲ್ ಲೇಔಟ್ನಲ್ಲಿರುವ ಹುತ್ತದ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಹಿರಿಯ ನಾಗರಿಕರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಶಾಸಕರಾದ ಕೆ ಗೋಪಾಲಯ್ಯ ಹಾಗೂ ಯುವ ಮುಖಂಡರಾದ ಡಾಕ್ಟರ್ ಮಂಜುನಾಥ್ ಗೌಡ ನೇತೃತ್ವದಲ್ಲಿ ಆಯೋಜಿಸಿದ್ದ ಆರೋಗ್ಯ ಶಿಬಿರದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರು ಭಾಗವಹಿಸಿ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಹೃದಯ ಸಮಸ್ಯೆ, ಇಸಿಜಿ, ಎಕೋ, ಮೂಳೆ ಸಮಸ್ಯೆ, ಕಣ್ಣಿನ ತಪಾಸಣೆ, ಥೈರಾಯಿಡ್, ಬಿಪಿ, ಶುಗರ್ ಸೇರಿದಂತೆ ಮತ್ತಿತರ ಕಾಯಿಲೆಗಳ ತಪಾಸಣೆಯಲ್ಲಿ ಪಾಲ್ಗೊಂಡು ಚಿಕಿತ್ಸೆಗೆ ಒಳಗಾದರು.
ಇಲ್ಲಿ ಶ್ರೀಮಂತರು ಬಡವರು ಪ್ರಶ್ನೆ ಬಂದು ಬಂದಿಲ್ಲ. ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆಲ್ಲರೂ ಕೂಡ ಮಾಡಬೇಕು ಅಂತ ನಮ್ಮ ಶಾಸಕರು ನಾವು ಎಲ್ಲ ಸೇರಿ ಒಂದು ಮನೆ ಮನೆಗೆ ಹೋಗಿ ಪಾಂಪ್ಲೆಟ್ ಕೊಟ್ಟು ಕರ್ಕೊಂಬರೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಈಗ ಏನು ಪಾರ್ಕಿಗೆ ಬಂದಿದ್ರು ಬೆಳಗ್ಗೆ ಜನ ಸೀದಾ ಹಂಗಿಂದ ಹಂಗೆ ಸೀದಾ ನೀರ ಬಂದು ಭಾಳ ರಶ್ ಆಗಿದೆ. ತುಂಬ ಜನ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರೆ, ಭಾಳ ಖುಷಿಯಾಗಿದೆ. ಬಿ ಪಿ ಶುಗರ್ ಚೆಕ್ ಮಾಡೋ ಮೇಲೆ ಇ ಸಿ ಜಿ ಮಾಡ್ತೀವಿ. ಇ ಸಿ ಜಿ ಮಾಡಿ ಇ ಸಿ ಜಿ ಬಂದ ಅಂತ ಎಕೋ ಮಾಡಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇವತ್ತು ಕ್ಯಾನ್ಸರ್ ಹಾಸ್ಪಿಟ್ಲ್ಗೂ ಬಂದಿದ್ದಾರೆ. ಹೃದಯದಲ್ಲಿ ಏನೋ ಸಮಸ್ಯೆ ಆದರೆ, ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಉಚಿತವಾಗಿ ಇವತ್ತು ಜಯದೇವ ಹಾಸ್ಪಿಟ್ಲಿಗೆ ಕಳಿಸ್ಬಿಟ್ಟು ಆಪ್ರೇಷನ್ ಅವಶ್ಯಕತೆ ಇದೆ, ಸ್ಟೆಂಟ್ ಹಾಕಬೇಕಾ ಎಲ್ಲವನ್ನೂ ಮಾಡಿಸುವಂಥ ನಮ್ಮ ಶಾಸಕರು ಈಗಾಗಲೇ ಒಪ್ಕೊಂಡಿದ್ದಾರೆ. ಹಿಂದೆ ಈಗಾಗಲೇ ನಮ್ಮ ಡೆಪ್ಟಿ ಮೇಯರ್ ಅಂತ ನನ್ನ ಸಹೋದರಿಯರು ಅವತ್ತು ಫಂಡ್ ಮಡಗಿದ್ರು ಹಿರಿಯ ನಾಗರಿಕರೇ. ಆ ಹಿರಿಯ ನಾಗರಿಕ ಮಡಗಿ ಆ ಫಂಡ್ ಹಂಗೆ ಉಳ್ಕೊಂಡಿತ್ತು. ಅದನ್ನು ಚೆಕ್ ಮಾಡಿದ್ರನ್ನ ಅಷ್ಟೂ ಜನಕ್ಕೆ ಮಾಡಬೇಕು ನಮ್ಮ ಕ್ಷೇತ್ರದಲ್ಲಿ ಅಂತೇಳಿ, ನಮ್ಮ ಕ್ಷೇತ್ರ ಆಗಲಿ ಹೊರಗಡೆ ಯಾರೇ ಬರಲಿ, ಯಾರೇ ಬಂದರೂ ಕೂಡ ಅದನ್ನು ಮಾಡಬೇಕು ಅಂತ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಸರ್, ವಿಶೇಷವಾಗಿ ಅರವತ್ತು ವರ್ಷ ಆದಮೇಲೆ ಮಕ್ಕಳೇ ತಂದೆ ತಾಯಿನ ಸಾಕ್ತಾ ಇರುವಾಗ ಈ ರೀತಿ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಅವ್ರಿಗೊಂದು ಭರವಸೆ ಅಂತ ಬಂದಿದೆಯಲ್ಲ, ಏನು?
ಅರವತ್ತು ವರ್ಷ ಮೇಲ್ಪಟ್ಟವರು ಮಕ್ಕಳು ಸಾಕ್ತಾರೆ ಸಾಕೋದಿಲ್ಲ ಎಲ್ಲವನ್ನೂ ಗಮನಿಸಿದ್ದೀವಿ. ಅವ್ರ ಮನೆ ಮಗನ ಮಗನಾಗಿ, ಅವ್ರ ಮನೆ ಮಕ್ಕಳಾಗಿ ನಾವು ಗೋಪಾಲಣ್ಣವ್ರು, ನಮ್ಮ ಸ್ನೇಹಿತರು, ಆತ್ಮೀಯರು ಜಗದೀಶ್ ಎಲ್ಲನೂ ಸೇರಿ ಈ ಕೆಲಸವನ್ನು ಮಾಡೋಕೆ ಕೊಟ್ಟಿದ್ದೀವಿ.
ಸರ್, ಏ, ಬೆಳಗ್ಗೆಯಿಂದ ಎಷ್ಟು ಜನ ಎಲ್ಲ ಬಂದಿದ್ದಾರೆ ಸರ್?
ಈಗ ಆರುನೂರು ಜನ ಬಂದು ಹೋಗಿದ್ದಾರೆ, ಆರುನೂರು ಜನ ಚೆಕ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಎಲ್ಲರೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಬೋನ್ದು ಮೂಳೆ ನೋವು ಸಮಸ್ಯೆ ಇದೆ ತುಂಬ ಜನ, ಇನ್ನೂ ನಾನ್ನೂರು ಜನ ಹಾಕ್ತು, ಒಟ್ಟು ಸಾವಿರ ಜನ ಹಾಕೋ ವ್ಯವಸ್ಥೆ ಇದೆ ಇಲ್ಲಿ. ಮೂಳೆ ಮಾತೃ ಹಾಸ್ಪಿಟ್ಲಿಂದ ಬಂದು ಅವರು ಚೆಕ್ ಮಾಡಿ ಮೆಡಿಸಿನ್ ಕೊಡೋದು ವ್ಯವಸ್ಥೆ ಮಾಡಿದೆ. ಮೂಳೆ ವಯಸ್ಸಾದ್ಮೇಲೆ ಮೂಳೆ ತುಂಬ ಮೂಳೆ ನೋವಿದೆ, ಅದನ್ನು ಕೂಡ ಇವತ್ತು
ಯಾವೆಲ್ಲ ಆಸ್ಪತ್ರೆಗಳು, ಪ್ರತಿಷ್ಠಿತ ಆಸ್ಪತ್ರೆಗಳು ಇಲ್ಲಿ ಕೈ ಜೋಡಿಸಿ?
ಮಾತೃಶ್ರೀ ಬಂದಿದೆ, ಈ ಕಡೆ ಕಾನ್ಫಿಡೆಂಟ್ ಬಂದಿದೆ, ರಾಮಕೃಷ್ಣ ಹಾಸ್ಪಿಟ್ಲ್ ಬಂದಿದೆ, ಬಿ ಬಿ ಎಂ ಪಿ ಇಂದನೂ ಕರ್ಸ್ಕೊಂಡಿದ್ದೀವಿ ನಾವು. ಏನು ನಮ್ಮ ಅವತ್ತಿಂದ ಇವತ್ತರೆಗೂ ಹಾಸ್ಪಿಟಲ್ ಸಂಬಂಧಪಟ್ಟ ಮೋದಿ ಹಾಸ್ಪಿಟ್ಲು ಎಲ್ಲ ಹಾಸ್ಪಿಟ್ಲ್ಗೂ ಕಣ್ಣಿಂದ ಆಪ್ರೇಷನ್ ಮಾಡಿಸುವಂಥದ್ದು ಸಿಕ್ಕಿದ್ರಿಗಾಗಲೇ ಹದಿನೇಳು ಜನ ಇದ್ದಾರೆ, ಇನ್ನೂ ಇಪ್ಪತ್ತು ಜನ ಸಿಗೋ ಚಾನ್ಸ್ ಇದೆ ಆಪ್ರೇಷನ್ಗೆ. ಎಲ್ಲ ವಯಸ್ಸಾದವ್ರ ಮೇಲೆ ಅವಶ್ಯಕತೆ ಇದೆ. ಆಪ್ರೇಷನ್ ಮಾಡಿಸ್ಕೊಂಡಿರೋರಿಗೆ ಗ್ಲಾಸ್ ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದೀವಿ ಅವ್ರಿಗೆ. ಆ ವ್ಯವಸ್ಥೆ ಕೂಡ ಇವತ್ತು ನಡೀತಾ ಇದೆ.
ಸರ್,
ಈ ಮೊದಲು ಯೂತ್ಸ್ಗೆ ಅಂತೇಳಿ ಮಾತ್ರ ಮಾಡಿದರು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಮತ್ತು ರಾಮಕೃಷ್ಣ ಹಾಸ್ಪಿಟಲ್ ಎಲ್ಲ ಸೇರಿಸ್ಕೊಂಡು ಯೂತ್ಸ್ಗೆ ಅನ್ನುವಂಥದ್ದನ್ನು ಈಗ ಎರಡು ತಿಂಗಳ ಹಿಂದೆ ಮಾಡಿದರು. ಆ ಕಾನ್ಸೆಪ್ಟನ್ನ ಸೀನಿಯರ್ ಸಿಟಿಜನ್ಸ್ಗೆ ಅರವತ್ತು ವರ್ಷ ದಾಟ್ತಂಥವ್ರಿಗೆ ಏನಿದೆ lipid profile, rival liver function test, kidney function test, thyroid profile, complete blood count ಮತ್ತು ಶುಗರ್ ಇದೆಲ್ಲವನ್ನು ಕೂಡ ಜೊತೆಗೆ ಇ ಸಿ ಜಿ ಮಾಡುವಂಥದ್ದು, ಎಕೋ ಮಾಡುವಂಥದ್ದು. ಇಲ್ಲೇ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಫಿಸಿಷಿಯನ್ ಇದ್ದಾರೆ, ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದಾರೆ, ಎಲ್ಲವನ್ನು ಗೈನಕಾಲಜಿಸ್ಟ್ ಇದ್ದಾರೆ. ಎಲ್ಲರೂ ಸೇರಿ ಈ ಥರದೊಂದು ವ್ಯವಸ್ಥಿತವಾದಂಥ ಒಂದು ಕ್ಯಾಂಪನ್ನು ನಮ್ಮ ಮಂಜುನ ಡಾಕ್ಟರ್ ಮಂಜುನಾಥ್ ಅವ್ರ ನೇತೃತ್ವದಲ್ಲಿ ಆಯೋಜನೆ ಮಾಡಿದ್ದಾರೆ ನಮ್ಮ ಗೋಪಾಲಣ್ಣವರು. ಯಶಸ್ವಿಯಾಗಿದೆ. ಈಗಾಗಲೇ ಏಳ್ನೂರು ಜನ ಕಂಪ್ಲೀಟ್ ಆಗಿದೆ ಇಷ್ಟಕ್ಕೆ. ಇನ್ನೂ ಕೂಡ ಒಂದು ಇನ್ನೂರು ಜನ ಇದ್ದಾರೆ. ನಿಯರ್ಲಿ ಒಂದು ಸಾವಿರ ಜನ. ನಮ್ಮ ಎಕ್ಸ್ಪೆಕ್ಟೇಷನ್ ಒಂದು ಐನೂರು ಜನ ಅಂತೇಳಿ. ಈ ಸರಿ ಒಂದು ಸಾವಿರಕ್ಕೂ ಏನು ಕ್ರಾಸ್ ಆಗ್ತಾಯಿದೆ. ಗ್ರ್ಯಾಂಡ್ ಸಕ್ಸಸ್ಫುಲ್ ಈ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮನ ಇಡೀ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಬಾ ಹಂತ ಹಂತವಾಗಿ ಎಲ್ಲ ವಾರ್ಡ್ಗಳಲ್ಲೂ ಮಾಡಬೇಕು ಅನ್ನುವಂಥದ್ದು ನಮ್ಮ ಶಾಸಕರ ಒಂದು ಮುಂದಾಲ ಮುಂದಾಲೋಚನೆ. ಹಾಗಾಗಿ ಈ ಕ್ಯಾಂಪು ಸಕ್ಸಸ್ ಆಗಿರುವಂಥ, ಈ ಇಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗಿರೋದು ಅವ್ರಿಗೊಂದು ಸ್ಫೂರ್ತಿದಾಯಕವಾದಂಥ ಬೆಳವಣಿಗೆ. ಅದೇ ರೀತಿ ಏನು ರೆಗ್ಯುಲರಾಗಿ ಎಲ್ಲ ಜನರಲ್ ಚೆಕಪ್ ಮಾಡ್ತಾಯಿದ್ದು, ಇದನ್ನು ಒಂದು ಸ್ವಲ್ಪ ಕಾನ್ಸೆಪ್ಟ್ ಚೇಂಜ್ ಮಾಡಿದ್ದಾರೆ ಮಂಜುನಾಥ್ ಅವರು. ಹಾಗಾಗಿ ಇದನ್ನು ಸಕ್ಸಸ್ ಆಗಿದೆ. ಇದನ್ನು ಎಲ್ಲ ವಾರ್ಡ್ಗಳಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡ್ತೀವಿ.
ವಿಶೇಷವಾಗಿ ತಾವು ವೈದ್ಯರಾಗಿ ಈ ರೀತಿಯ ಸಾಮಾಜಿಕ ಕಾರ್ಯಗಳ ಮಾಡೋದು.
ಸರ್, ನಾನು ರಾಜ್ಯ ಕ್ರೆಡಿಟ್ ಫೆಡರೇಷನ್ ನಿರ್ದೇಶಕನಾಗಿ ಇಡೀ ರಾಜ್ಯದಲ್ಲಿ ಓಡಾಡ್ತೀನಿ. ಎಲ್ಲೂ ಸಹ ಈ ಥರದ ಒಂದು ವ್ಯವಸ್ಥೆಗಳು ಆಗಿಲ್ಲ, ಆಗ್ತಾಯಿಲ್ಲ. ನಮ್ಮ ಮಹಾಲಕ್ಷ್ಮಿ ಲೇಔಟ್ ಬಡಾವಣೆಯಲ್ಲಿ ಆ ಒಂದು ಬದ್ಧತೆ ನಮ್ಮ ಶಾಸಕರಾದ ಗೋಪಣ್ಣವರು ಇರೋದ್ರಿಂದ ಅವರಿಗೆ ಈಗಾಗಲೇ ನೀವೆಲ್ಲ ನೋಡಿದ್ದೀರ, ಹಂತ ಹಂತವಾಗಿ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಈ ಥರದ್ದು ಮಾಡ್ಕೊ ಬರ್ತಾಯಿದ್ದಾರೆ. ಇದನ್ನು ಅವರು ಸಾಮಾಜಿಕ ಕಾರ್ಯಗಳನ್ನ ಏನು ಅಳವಡಿಸ್ತಾ ಇದ್ದಾರೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಶಸ್ವಿ ಆಗಿದೆ ಅನ್ನುವಂಥದ್ದು.
ನಾವು ಈ ಸ ಸ್ತ್ರೀರೋಗಕ್ಕೆ ಸಂಬಂಧಪಟ್ಟಂಗೆ ಯಾವ್ದ್ಯಾವುದು ತೊಂದರೆ ಇದೆ, ಬಂಜೆತನ, ಸ್ತ್ರೀರೋಗ, ಮುಟ್ಟಿನ ಸಮಸ್ಯೆ, ಇದೆಲ್ಲ ಕೂಡ ನಾವು ನಾನು ನೋಡ್ತಾ ಇದ್ದೀನಿ. ನಮ್ಮ ಈ ಭರವಸೆ ಚಾರಿಟಬಲ್ ಫೌಂಡೇಶನ್ ಕೂಡ ಈ ಮಹಾಲಕ್ಷ್ಮಿ ಟ್ರಸ್ಟ್ ಜೊತೆ ಅದನ್ನು ಸಹಯೋಗದೊಂದಿಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದೀನಿ. ಇದು ಬಹಳ ಖುಷಿ ಕೊಡುತ್ತೆ. ಮತ್ತು ಜನರಲ್ಲಿ ಈ ಥರ ಹೆಚ್ಚು ಹೆಚ್ಚು ಜಾಗೃತಿ ಮೂಡಿಸ್ಬೇಕು. ಮತ್ತು ಜನರ ಈ ಸಮಾಜಕ್ಕೆ ಒಂದು ಇದೊಂದು ದೊಡ್ಡ ಕೊಡುಗೆಯಾಗತ್ತೆ. ಇಂತಹ ದಿನಗಳಲ್ಲಿ ದುಬಾರಿ ವೆಚ್ಚದ ಆರೋಗ್ಯದ ವೆಚ್ಚ ಹೆಚ್ಚುತ್ತಾ ಇರೋ ದಿನಗಳಲ್ಲಿ ನಾವು ನೋಡಿದಾಗ ಹಲವಾರು ಜನರ ಮೊದಲ ಹಂತದಲ್ಲೇ ನಾವು ಕೆಲವು ಕಾಯಿಲೆಗಳನ್ನ ಕಂಡುಹಿಡಿದು ಇವತ್ತಿನ ಪರೀಕ್ಷೆನಲ್ಲಿ ನಾವು ನೋಡಿದ್ವಿ, ಬಹಳಷ್ಟು ಜನರಿಗೆ ಮೊದಲ ಬಾರಿಗೆ ಅವ್ರಿಗೆ ಡಯಾಬಿಟಿಸ್ ಇದೆ, ಬ್ಲಡ್ ಪ್ರೆಷರ್ ಇದೆ ಅಂತ ಗೊತ್ತಾಗಿರೋದು. ಎಷ್ಟೋ ಜನ ಮುಟ್ಟಿನ ತೊಂದರೆ ಅದನ್ನೆಲ್ಲ ಅವರಲ್ಲೇ ಇಟ್ಕೊಂಡು ಸುಮ್ಮನೆ ಹೇಗೆ ವೈದ್ಯರ ಹತ್ರ ಹೋಗೋದು ಅಂತ ಅದು ಹೆಚ್ಚಿನ ಸಮಯದಲ್ಲಿ ಅವ್ರು ಹೋಗಿಲ್ಲ. ಅವರು ಅಂಥವ್ರನ್ನೆಲ್ಲ ನಾವು ಇವತ್ತು ಕಂಡುಹಿಡಿದು ಸೂಕ್ತವಾದ ಚಿಕಿತ್ಸೆ ಪರೀಕ್ಷೆಗಳನ್ನು ಮಾಡಿ ಇಲ್ಲಿ ಮಾಡಿರೋದು.
ಮಹಾಲಕ್ಷ್ಮಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗೋಪಾಲಯ್ಯನವರು ಹಲವಾರು ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಆರೋಗ್ಯ ಕ್ಷೇತ್ರಕ್ಕೆ ಹಾಗೂ ಶೈಕ್ಷ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಒಂದು ಶ್ರಮವಹಿಸಿ ಅವರಿಂದ ಕೈಲಾದಷ್ಟು ಅವರ ಪರ್ಸನಲ್ ಲೆವೆಲಲ್ಲಿ, ಖಾಸಗಿ ಅವರ ವೈಯಕ್ತಿಕ ನೆಲೆಯಲ್ಲಿ ಅವರು ಹೆಲ್ಪ್ ಮಾಡ್ತಾ ಬಂದಿದ್ದಾರೆ, ಸಹಾಯ ಮಾಡ್ತಾ ಬಂದಿದ್ದಾರೆ. ಈ ಭಾಗದಲ್ಲಿ ಹಿರಿಯ ನಾಗರಿಕರಿಗೆ ಒಂದು ವೈದ್ಯಕೀಯ ಸೌಲಭ್ಯ ಸಿಗಬೇಕು, ಅವರ ಆರೋಗ್ಯ ಬಹಳ ಮುಖ್ಯ. ಯಾಕೆಂದರೆ ಇವತ್ತಿನ ವಾತಾವರಣ, ಇವತ್ತಿನ ಈ ಸಾಮ ಸಾಮಾಜಿಕ ಒಂದು ವ್ಯವಸ್ಥೆಯಲ್ಲಿ ಆರೋಗ್ಯದ ಕಡೆ ಗಮನ ವಹಿಸೋದು ತುಂಬ ಕಡಿಮೆ. ಮುಖ್ಯವಾಗಿ ಹಿರಿಯ ನಾಗರಿಕರು, ಇವನು ನಮ್ಮ ಯುವಕರು ಸಹ. ಅಂತಹ ಒಂದು ಹಿರಿಯ ನಾಗರಿಕರಿಗೆ ಅವರ ಆರೋಗ್ಯ ಬಗ್ಗೆ ಕಾಳಜಿ ವಹಿಸಿಕೊಂಡು ಈ ಇವತ್ತು ಹುತ್ತದ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಒಂದು ಬಹ ಬೃಹತ್ ಆರೋಗ್ಯ ಶಿಬಿರವನ್ನು ಹಿರಿಯ ನಾಗರಿಕರಿಗಾಗಿ ಮಾಡಿದ್ದಾರೆ. ಬಹಳ ಒಳ್ಳೆಯ ಸ್ಪಂದನೆ ದೊರಕಿದೆ, ತುಂಬ ಜನ ಬಂದಿದ್ದಾರೆ. ಹಾಗೆ ಅದು ಮಾತ್ರ ಅಲ್ಲ ನೋಡಿ, ಇವತ್ತಿನ ಕಾಲಘಟ್ಟದಲ್ಲಿ ಆರೋಗ್ಯ ಈ ಯುವಕರಿಗೆ ಯುವಕರಿಗೆ ಸಮೇತ ಅವರ ಆರೋಗ್ಯದ ಬಗ್ಗೆ ಅವರು ಗಮನ ವಹಿಸಬೇಕು, ಒಳ್ಳೆಯ ವ್ಯಾಯಾಮ ಮಾಡಬೇಕು, ಆರೋಗ್ಯವಂತರಾಗಿರಬೇಕು, ಒಳ್ಳೆಯ ಒಂದು ಫುಡ್ ಏನು ಹೇಳ್ತೇವೆ ನಾವು, ಆಹಾರ ಸ ಪದ್ಧತಿಯನ್ನು ಅನ್ವಯಿಸ್ಬೇಕಂತೇಳಿ ಕೇಳ್ತಾ ನಮ್ಮ ಗೋಪಾಲಯ್ಯನವರಿಗೆ, ಅವರು ಮಾಡುವ ಅವರ ಮಗ ಡಾಕ್ಟರ್ ಮಂಜುನಾಥ್ ಈಗ ಬಹಳ ಆಸಕ್ತಿ ಮುತುವರ್ಜಿ ವಹಿಸಿ ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಶುಭವಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಸಮಸ್ತ ಈ ಮಹಾಲಕ್ಷ್ಮಿ ಬಡಾವಣೆಯ ಸಮಸ್ತ ನಾಗರಿಕರಿಗೆ ಒಳ್ಳೆಯ ಆರೋಗ್ಯ ದೇವರು ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.